ಘನ ವಿಭೋ ತವ ಸು.
ಶರಣಂ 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 ದೇವಿ ಕೃಪಾಕರಿ ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಅಂಧರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಅಂಧರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ ಶರಣಂ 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 ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ. ಹೇ ದೇವ ಮಾರುತೇಶ್ವರ, ರಾವಣನನ್ನು ಅಪಹರಿಸಿ ಸೀತಾಮಾತೆಯನ್ನು ಲಂಕೆಗೆ ಹೋದ ಆ ಶ್ರೀರಾಮಚಂದ್ರನಿಗೆ ಸೀತೆಯನ್ನು ಕರೆದುಕೊಂಡು ಬರುತ್ತೇನೆಂದು ಮಾರುತೇಶ್ವರ ಶ್ರೀರಾಮಚಂದ್ರಿಗೆ ಮಾತು ಕೊಟ್ಟ. ಅದೇ ರೀತಿ ಲಂಕೆಯನ್ನೇ ಸುಟ್ಟು ಹಾಕಿ ಆ ಸೀತಾಮಾತೆಯನ್ನು ತಂದು ಕಾಪಾಡಿದ, ರಕ್ಷಣೆ ಮಾಡಿದ ಮಹಾದೇವರು ನೀನು. ಅದೇ ರೀತಿ ನನ್ನ ನಾಲ್ಕು ಮಾವಂದಿರನ್ನು ಕಣ್ಣಲ್ಲಿ ಕಣ್ಣಿಟ್ಟು ರಕ್ಷಣೆ ಮಾಡುವ ಭಾರ ನಿನ್ನಲ್ಲಿ ಕೂಡಿದೆ ತಂದೆ, ನಿನ್ನಲ್ಲಿ ಕೂಡಿದೆ. ಅದೇ ರೀತಿ ನನ್ನ ವಿದ್ಯೆ ಸಂಪೂರ್ಣಗೊಳಿಸಿ ಈ ಜಗತ್ತನ್ನು ಉದ್ಧರಿಸಿ ಆಶೀರ್ವದಿಸಪ್ಪ, ಆಶೀರ್ವದಿಸು.
ಗಿರಿಜಾ, ಪೂಜೆ ಮುಗಿತೇನಮ್ಮ?
ಮುಗಿದಿದೆ, ಬನ್ನಿ ಮಾವ, ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ.
ಗಿರಿಜಾ, ನನ್ನ ತಮ್ಮಂದಿರಂತೆ ವಿದ್ಯಾವಂತಳಾದ ನಿನಗೆ ಈ ಮಾರುತಿರಾಯ ಒಂದು ಸರ್ಕಾರಿ ನೌಕರಿ ತೋರಿಸಿ ನಿನ್ನ ಕೀರ್ತಿಯನ್ನು ಅಮರವಾಗಿಸಲಮ್ಮ.
ಅದಕ್ಕೆಲ್ಲ ನಿನ್ನ ಆಶೀರ್ವಾದ ಬೇಕು ಮಾವ. ಇನ್ನೊಂದು ಸಾರಿ ಆ ದೇವರಿಗೆ ನಮಸ್ಕಾರ ಮಾಡಿ ನೀವು.
ಓ ನನ್ನ ತಂದೆ ಕುಲದೇವ ಮಾರುತೇಶ್ವರನೇ, ಕುಲ ಕುಲವೆಂದು ಬಡಿದಾಡುವ ಈ ನೆಲದಲ್ಲಿ ಬೆಲೆ ಇಲ್ಲದಂತಾಗಿದೆ ಈ ರೈತನ ಬಾಳಿಗೆ. ನನ್ನ ಮೂರು ಮಂದಿ ತಮ್ಮದರನ್ನು ಎದುರು ಹಾಕಿಕೊಂಡು ಅವರೊಂದಿಗೆ ಈ ಗಿರಿಜೆಯನ್ನು ಓದಿಸ್ತಾ ಇದ್ದೀನಿ. ಇವರಿಗೆಲ್ಲ ಒಳ್ಳೆಯ ಸಮೃದ್ಧಿ ಕೊಟ್ಟು ದೊಡ್ಡ ಅಧಿಕಾರಿಯಾಗಿ ಬರುವಂತೆ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು. ಇನ್ನು ಶಂಕರನೆಂಬುನು ನನ್ನ ಮಲತಾಯಿ ಮಗ. ತಾಯಿಯನ್ನು ಕಳೆದುಕೊಂಡು ಅವನು ನನ್ನನ್ನೇ ತಾಯಿಯನ್ನಾಗಿ ನಂಬಿದ್ದಾನೆ. ಈಗ ಹೋದ ಅವನ ಆ ಇಂಟ್ರೆಸ್ಟ್ ಸರಿ ಆಯ್ತೆಂದರೆ ಆ ಈಗ ಹೋದ ಅವನ ಇಂಟ್ರು ಸರಿಯಾಗುವಂತೆ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು.
ಮಾವ, ಆ ಶಂಕರ್ ಅಂದ್ರೆ ಯಾರು ಮಾವ?
ಹೌದು ಗಿರಿಜ, ಮಲತಾಯಿಯ ಮಗನಾಗಿ ನನ್ನ ತಮ್ಮನಾಗಿ ಜನಿಸಿದ ಅವನು ಅವನೇ ನನ್ನ ಕೀರ್ತಿ ತರುವ ಸಹೋದರ. ಈಗ ಹೋದ ಅವನ ಕೆಲಸ ಯಶ ಆಯ್ತೆಂದರೆ ಅವನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡಿ ನನ್ನ ತಲೆ ಮೇಲಿನ ಭಾರವನ್ನು ಕಡಿಮೆ ಮಾಡ್ಕೊಳ್ತೇನಮ್ಮ. ಇದಕ್ಕೆ ನಿನ್ನ ಒಪ್ಪಿಗೆನಮ್ಮ?
ಮಾವ, ನಿಮ್ಮಿಷ್ಟದಂತೆ ಆಗಲಿ. ಅಗೋ ನೋಡಲಿ, ನೆನೆಸುವಷ್ಟರಲ್ಲಿ ಬಂದೇ ಬಿಟ್ಟರು.
ಓ ಶಂಕರ, ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ.
ಯಾಕೋ ಮಾತು ಅಂತಾರೆ ಮರನೆ ಬರ್ತಾ ಇದೆ.
ಬೆಂಕಿ ಹಾಕಣ್ಣ ಈ ನಿನ್ನ ಕುಲದೇವ ಹನುಮನಿಗೆ.
ಶಂಕರ, ದೇವರಿಗೆ ಹಾಗೆಲ್ಲ ನಿಂದಿಸಬಾರ್ದಪ್ಪ. ಇವನು ದುಷ್ಟರ ಮರ್ದನ, ಶಿಷ್ಟರ ಪರಿಪಾಲಕನಪ್ಪ ಇವನು.
ಇವನು ಶಿಷ್ಟರ ಪರಿಪಾಲಕನಲ್ಲಣ್ಣ, ದುಷ್ಟರ ಪರಿಪಾಲಕನಿವನು. ಅಷ್ಟ ಸೌಭಾಗ್ಯ ಸಂಪತ್ತು ತುಂಬಿದ ಶ್ರೀಮಂತರ ಬೆನ್ನತ್ತಿ ನನ್ನಂತ ಕಡುಪಾಪಿಗಳನ್ನು ತನ್ನ ಕಲ್ಕಾಗಾಗಿ ತುಳಿದು ಕೈ ಮುಗಿದ ಕಳ್ಳರ ಬೆನ್ನತ್ತಿದ್ದಾನೆ ಈ ನಿನ್ನ ಹನುಮ.
ಅಂದರೆ ನೀನು ಹೋದ ಕೆಲಸ?
ಮಣ್ಣು ಪಾಲಾಗಿ ಹೋಯ್ತಣ್ಣ, ಮಣ್ಣು ಪಾಲಾಗಿ ಹೋಯ್ತು ಈ ನಿನ್ನ ತಮ್ಮನ ಕೆಲಸ. ಮಮಕಾರವೆಂಬ ಪನತೆಯಲ್ಲಿ ಅಹಂಕಾರವೆಂಬ ಎಣ್ಣೆ ಹಾಕಿ ಲಂಚವೆಂಬ ದೀಪ ಉರಿಸಿ ಮಾರ್ಕ್ಸ್ ಇಲ್ಲದ ಕೆಟ್ಟ ಶ್ರೀಮಂತರಿಗೆ ಅಧಿಕಾರ ಕೊಟ್ಟಿದ್ದನ್ನ ಈ ನಿನ್ನ ಸರ್ಕಾರ. ಅಂದಾಗ ಧಿಕ್ಕಾರವಿರಲಿ ಈ ನಿನ್ನ ಹನುಮನಿಗೆ.
ಶಂಕರ, ದೇವರಿಗೆ ಹಾಗೆಲ್ಲ ನಿಂದಿಸಿ ನಿನ್ನ ನಾಲಿಗೆ ಹೊಲಸು ಮಾಡ್ಕೊಳ್ಳಬೇಡಪ್ಪ. ಇದೊಂದು ಸಲ ನಿನ್ನ P S I interview fail ಆದ್ರೆ ಏನಾಯ್ತು? ಮುಂದಿನ ಪ್ರಯತ್ನಕ್ಕಾದ್ರೂ ಫಲ ದೊರೆಯಬೇಕಲ್ಲವೇ?
ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಮಪ್ಪು ಜನಾಂಗದ ನೆತ್ತಿಯ ಮೇಲೆ ಕಾಲಿಟ್ಟು ಲಂಚದ ಮಂಚ ಹತ್ತಿ ಗೋಕಾಶ ನಗುತ್ತಿರುವ ಆ ಧನರಾಜನಂತ ಶ್ರೀಮಂತರ ಎದುಗುಂಡಿಗೆ ಸೀಳಿ ಅವನ ಬಿಸಿ ರಕ್ತದಿಂದಲೇ ಬಡವರ ಬೆವರು ತೊಳೆದಾಗಲೇ ನನ್ನಂತ ವಿದ್ಯಾವಂತನ ಆತ್ಮಕ್ಕೆ ಶಾಂತಿ. ಇಲ್ಲದಿದ್ದರೆ ನನ್ನಿಂದಲೇ ನಡೆಯುವುದು ಈ ಸಮಾಜಕ್ಕೆ ಕ್ರಾಂತಿ. ಅದಕ್ಕಾಗಿ ಇಂದಿನಿಂದಲೇ ನಾನೇ ಸಿದ್ಧನಾಗಿ ನಿಲ್ಲುವೆ ಈ ಕಟುಕ ಸಮಾಜಕ್ಕೆ ಬುದ್ಧಿ ಕಲಿಸಲು.
ಸಮಾಧಾನ ತಂದುಕೋ ಸೋದರ, ಸಮಾಧಾನ ತಂದುಕೋ. ಇಂದಲ್ಲ ನಾಳೆಯಾದ್ರೂ ಸತ್ಯವಂತರಿಗೆ ಬೆಲೆ ಸಿಕ್ಕೇ ಸಿಗುವುದಪ್ಪ ಈ ಸಮಾಜದಲ್ಲಿ.
ಸತ್ಯವಂತರಿಗೆ ಬೆಲೆ.
ಈ ಸಮಾಜದಲ್ಲಿ ಬೆಲೆ ಸಿಗುವುದು ನಿನ್ನಂತ ಸತ್ಯವಂತರಿಗಲ್ಲನ್ನ. ಹೊತ್ತು ಹೊಂಡಿದರೆ ಸಾಕು, ನಿತ್ಯ ಗರತಿಯರ ತಾಳಿ ಹರಿದು ಬಾಳೆಂಬ ಬಳ್ಳಿಯನ್ನು ಮುಳ್ಳಿನ ಮೇಲೆ ಸೇವಾ ಗೋಮುಖ ವ್ಯಾಘ್ರಗಳಿಗೆ ಕಾಮುಕರಿಗೆ ಈ ಸಮಾಜದಲ್ಲಿ ಬೆಲೆ. ಮಿತ್ರನನ್ನು ಮನೆ ಸೇರಿ ಶತ್ರುವಾಗಿ ಮಿತ್ರನ ಸತಿಯನ್ನು ನಿತ್ಯ ಬಳಸುವ ಕತ್ತುಗಾರ ಬಂಡರಿಗಿದೆ ಈ ಸಮಾಜದಲ್ಲಿ ಬೆಲೆ. ಬಡವರಿಗಾಗಿ ಸರ್ಕಾರ ಒದಗಿಸುವ ಕಂಟ್ರೋಲ್ ಕಾರಣ ಎತ್ತಿ ಹಾಕಿ ತಮ್ಮ ಬಕ್ಕಜವನ್ನೇ ತುಂಬಿಕೊಳ್ಳುವ ಬಂಡರಿಗಿದೆ ಈ ಸಮಾಜದಲ್ಲಿ ಬೆಲೆ. ನಿತ್ಯ ಸತ್ಯಮೇವ ಜಯತೆ ಎಂಬ ಗಾಂಧಿ ಮಂತ್ರವನ್ನು ಮರೆತು ಸತ್ತ ಮೇಲೆ ಜಯತೆ ಎಂದು ಜಯಕ್ಕೆ ಸಾರುವ ಪಂಚಾಯತ್ ಅಧ್ಯಕ್ಷ ರಾಜನಂತರಿಗಿದೆ ಈ ಸಮಾಜದಲ್ಲಿ ಬೆಲೆ. ನಿತ್ಯ ಲಂಚದ ಭ್ರಾಂತಿ ಹಿಡಿದು ಅಕ್ಷರ ಜ್ಞಾನವಿಲ್ಲದ ರಾಕ್ಷಸರಿಗೆ ಅಧಿಕಾರ ಕೊಡುವ ರಾಕ್ಷಸರಿಗಿದೆ ಈ ಸಮಾಜದಲ್ಲಿ ಬೆಲೆ. ಅಣ್ಣ, ಇವರೆಲ್ಲರ ಪಾಪದ ಕೊಡ ಒಡೆಯಲೇಬೇಕಾದ್ರೆ ಮೊದಲು ಅಣ್ಣನೆಂಬ ಒಡಲು ಬಂಗಾರದ ಕಡಲಾದರೆ ಪಾಪದಿಂದ ಅಡಿ ಇಡುವ ಇವರಿಗೆಲ್ಲ ಎಂದೆಲ್ಲ ನಾಳೆ ಆದ್ರೆ ಇವರ ಕೈಗೆ ಬೇಡಿ ಹಾಕಿ ನ್ಯಾಯದ ಪತಾಕೆ ಹಾರಿಸದೇ ಇದ್ದರೆ ನಾ ನಾ ನಿನ್ನ ಸಹೋದರ ಶಂಕರನೇ ಅಲ್ಲ. ಇದು ನಿನ್ನ ಪಾದಾರ್ಪಣೆಗೂ ಸತ್ಯವನ್ನ.
ಎದ್ದೇಳು ಶಂಕರ. ಈ ನಿನ್ನ ನುಡಿ ಕೇಳಿ ನನ್ನೆದೆ ನಡುಗದೆ ನಿಗೂಢ ದೇವರನ್ನು ಎಚ್ಚರಿಸಿ ಸಂತೋಷಗೊಳಿಸಿದಂತಾಯ್ತಪ್ಪ. ನಿನ್ನನ್ನು ತಮ್ಮನಾಗಿ ಪಡೆದ ಬಂದ ನನ್ನ ಜನ್ಮ ಸಾರ್ಥಕವಾಯಿತು. ಬಾ. ತಮ್ಮಂದಿರು ಸಾಲಿನಿಂದ ಬರುವ ವೇಳೆ ಆಯ್ತು, ಊಟ ಮಾಡಿ ಬರೋಣ ಬಾರಪ್ಪ.
ಇಲ್ಲ.
ಅಣ್ಣ ಅಣ್ಣ,
ಓ, ಈಗ ಬಂದ್ರೇನಪ್ಪ ತಮ್ಮಂದಿರ?
ಹೌದಣ್ಣ, ಈಗ ಬಂದೆವು ಶಂಕರಣ್ಣ.
ಹೇಗಾದವಪ್ಪ ನಿಮ್ಮೆಲ್ಲರ ಪರಿಚಯ?
ಚೆನ್ನಾಗಿ ಆಗಿವೆ ಅಣ್ಣ, ಅದಕ್ಕೆಲ್ಲ ನಿನ್ನ ಆಶೀರ್ವಾದ. ಮತ್ತೆ ನಮ್ಮ ನಾಲ್ವರಿಗೂ ನೀನೇ ಕಣ್ಣು.
ಆ ಮಾತ್ಯಾಕಪ್ಪ?
ಹೌದಣ್ಣ, ನಾವು ಹುಟ್ಟಿದ ಕೆಲ ವರ್ಷದಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ನಾವೆಲ್ಲ ತಬ್ಬಲಿಯಾದ ಕರುಗಳು. ನಮಗೆಲ್ಲ ನೀನೇ ತಂದೆ ತಾಯಿಯಾಗಿ ತುತ್ತು ಮಾಡಿ ಉಣಿಸಿ ತಿನಿಸಿ ಓದಿಸಿ ನಿನ್ನ ಜೀವನವನ್ನೇ ತ್ಯಾಗ ಮಾಡಿರುವೆ. ಅದರ ಋಣ ನಾವು ಯಾವ ಜನ್ಮದಲ್ಲಿಯೂ ತೀರಿಸುವುದಾಗುವುದಿಲ್ಲ, ನಾ ಆಗುವುದಿಲ್ಲ.
ತಮ್ಮ.
ಹೌದಣ್ಣ, ಹಣದುಬ್ಬರದ ಈಗಿನ ಕಾಲದಲ್ಲಿ ಚಳಿ ಮಳಿ ಬಿಸಿಲೆನ್ನದೆ ದುಡಿದು ನಮ್ಮೆಲ್ಲರನ್ನು ಜೋಪಾನ ಮಾಡಿಸಿ ಓದಿಸಿ ಅಧಿಕಾರ ಪಟ್ಟ ಕಟ್ಟಬೇಕೆಂದಿರುವಿರಲ್ಲ, ಆ ನಿಮ್ಮ ನಿರ್ಧಾರ ಚಲೋವಾದುದು. ಅಂದಾಗ ನೀವೇ ನಮ್ಮ ಪಾಲಿನ ದೇವರಣ.
ಹೌದಣ್ಣ, ಹುಟ್ಟುವಾಗಲೇ ತಂದೆ ತಾಯಿ ಅಣ್ಣನನ್ನು ಕಳೆದುಕೊಂಡು ಈ ಗಿರಿಜಾಳನ್ನು ರಕ್ಷಣೆ ಮಾಡಿದ ನಿನ್ನ ಒಡಲು ಬಂಗಾರದ ಕಡಲನ್ನ, ಬಂಗಾರದ ಕಡಲು.
ಯಾಕೆ ತಮ್ಮಂದ್ರ, ಏನಿದೆಲ್ಲ ನಿಮ್ಮ ಮಾತುಗಳು? ಅದು ನಾನು ಮಾಡಬೇಕಾದ ಕರ್ತವ್ಯ. ಆ ಕರ್ತವ್ಯಕ್ಕೆ ಚ್ಯುತಿ ತೆರೆದಿ ನಿಮ್ಮ ಕೀರ್ತಿ ಬೆಳೆಸಬೇಕನ್ನೋದೇ ನನ್ನ ಆಸೆ ತಾನೇ.
ಸತ್ಯವಾಗಿ ನನ್ನ ಮಾತನ್ನು ನಡೆಸಿಕೊಡ್ತೇನಣ್ಣ. ನ್ಯಾಯ ನೀತಿಗಳ ಜಾಲದಲ್ಲಿ ಕಾಲಿಟ್ಟು ಪ್ರೀತಿ ತಪ್ಪಿಸಲು ಹೊರಟವರ ಕಣ್ಣು ಕಿತ್ತಿ ಕ್ರಾಂತಿಯ ಕಳೆ ಊದಿ ಈ ಪುಣ್ಯ ಭರತ ಭೂಮಿಗೆ ಶಾಂತಿ ನೀಡುವೆ. ಈ ಮಾತು ಸತ್ಯವನ್ನ.
ಅಣ್ಣ, ಅಡಿ ಇಟ್ಟ ಈ ಪುಣ್ಯ ಭೂಮಿಯಲ್ಲಿ ಕಾಮದ ಕಣ್ಣು ಹಾಕಿದ ಕುಲಾದಮರಿಗೆ ಕೃಷ್ಣನಾಗಿ ಈ ಜಗ ಬೆಳಗಿ ನಿನ್ನ ಮಾತು ನಡೆಸ್ತೀನಿ. ಈ ಮಾತು ಸತ್ಯ.
ಬಡವರ ಬಂಧುವಾಗಿ ಧರ್ಮದ ಸಿಂಧುವಾಗಿ ನಡೆಯುವೆವು. ನಿನ್ನ ಮಂತ್ರಕ್ಕೆ ಯಾವನಾದರೂ ಕುತಂತ್ರ ಜಾಲ ಬೀಸಿದರೆ ಆ ಜಾಲವನ್ನು ಹರಿದು ನಿನ್ನ ನುಡಿ ದಿಟ್ಟವಾಗಿ ಪಾಲಿಸುವೆ. ಈ ಮಾತು ಸತ್ಯ.
ಮಾವ, ಈ ಪ್ರತಿಜ್ಞಾ ಫಲಕದಲ್ಲಿ ಈ ಛಲವನ್ನು ಸಾಧಿಸಬೇಕಾದ್ರೆ ಹೆಣ್ಣು ಈ ಜಗದ ಕಣ್ಣೆಂದು ಈ ಸಮಾಜಕ್ಕೆ ನಾನು ತಿಳಿಸುತ್ತೇನೆ. ಈ ಮಾತು ಸತ್ಯ ಮಾವ.
ಸಂತೋಷ ತಮ್ಮಂದಿರ, ಸಂತೋಷ. ನಿಮ್ಮೆಲ್ಲರ ನುಡಿ ಕೇಳಿ ನನ್ನ ಹಸಿದ ಒಡಲೇ ತುಂಬಿದಂತಾಯಿತು. ನಮ್ಮೆಲ್ಲ ನಮ್ಮೆಲ್ಲರನ್ನು ರಕ್ಷಣೆ ಮಾಡುವ ಈ ಮಾರುತಿರಾಯನಿಗೊಂದು ಹಾಡಿರಿ ಸಂಭ್ರಮದ ಗೀತೆಯನ್ನು.
ಅಲ್ಲುಂಟು ಇಲ್ಲುಂಟು ಎಂದು ಕಾಣದ ದೇವರ ಹುಡುಕುವುದೇಕೆ? ಹರಿಯುವ ನೀರಲ್ಲಿ ಮುಳುಗಿಗೇಡುತ್ತ ಮುಕ್ತಿ ದೊರೆಯುವ ಕಲ್ಪನೆಗೆ ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ ಸೂರ್ಯನ ಹಾಗೆ ಸೂರ್ಯ ಚಂದ್ರರು ಹಾಗ ಬೆಳಗಲು ನನಗರ ಸಂಭ್ರಮ ನಿನಗೆ ಬಂದ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ಇಂದು ನಮಗೆಂದು ಆನಂದ ಬಂದೆ ಈ ಬಾಳಲಿ, ತಂದೆಯ ಸ್ನೇಹ ತಾಯಿ ತಂದೆಯರು ಬಂದು ಮಾಡಿದ ಕುರಿತು ಬಾಯಿ ಬ್ರಹ್ಮಚಾರಿ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ಹಾ, ನಡೀರಪ್ಪ, ಎಲ್ಲರೂ ಊಟ ಮಾಡೋಣ. ಮುಂದಿನ ನಿಮ್ಮ ಕಾಲೇಜಿಗೆ ಹಣದ ವ್ಯವಸ್ಥೆ ಮಾಡ್ತೀನಿ.